ಹಲೋ ಗಾಯ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಲಾಸ್ಟ್ ವ್ಲಾಗ್ ಸಾರಿ, ನಾನು ಹಾಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೆ, ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ ಅಂತ ಹಾಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಇವ್ರು ನಮ್ಮಮ್ಮ, ಅವರು ಕೆಳಗಡೆ ಬಂದಿರ್ತಾರೆ. ಅಂದರೆ ಅವ್ರು ಇರೋದು ಮೇಲ್ಗಡೆ, ನಮ್ಮ ಫ್ಲ್ಯಾಟ್ ಮೇಲ್ಗಡೆನೇ ಇರೋದು. ಅವ್ರು ಆ್ಯಕ್ಚುಲಿ ಇರೋದು ಊರಲ್ಲಿ, ಬಟ್ ಹಾಗೆ ಬರ್ತಿರ್ತಾರೆ ಅವಾಗವಾಗ. ಮೇಲೆ ಕೆಳಗಡೆ ತುಂಬ ನಾವು ತೊಗೊಂಡಿರೋದು ಹತ್ರನೇ ತೊಗೊಂಡಿದ್ದೀವಿ ಫ್ಲ್ಯಾಟು. ಸೊ ಹಿಂಗಾಗಿ ಮೇಲೆ ಕೆಳಗೆ ಓಡಾಡ್ಕೊಂಡಿರ್ತೀವಿ ಇಬ್ಬರು. ಇವಳು ನಮ್ಮಮ್ಮ ಉಲ್ಟಾ ಅಂದ್ರೇನೋ ಬೇರೆಯವ್ರಂಗಲ್ಲ, ಏ ವಿಡಿಯೋ ಮಾಡಬೇಡ, ನಂದು ಹಾಕಬೇಡ ಅದೆಲ್ಲ. ಕೆಲವ್ರು ಹೆಸಿಟೇಷನ್ ಇರುತ್ತೆ ಬಿಡಿ, ಇಲ್ಲಂತಿಲ್ಲ, ನನಗೂ ಇತ್ತು. ಬಟ್ ಈ ಸಲ ಅಷ್ಟೆಲ್ಲ ತೋರ್ಸಕ್ಕೆ ಬೇಡ ಅನಿಸ್ತಾ ಇತ್ತು. ಬಟ್ ಇವಳು ಏನು ಉಲ್ಟಾ ಇದ್ದಾಳೆ, ಏನಂದರೆ ನನಗಿನ್ನ ಉಲ್ಟಾ ಪ್ರೋತ್ಸಾಹ ಕೊಡ್ತಾಳೆ, ಏ ಮಾಡು, ಏನಾಗಲ್ಲ, ಅವೆಲ್ಲ ಮಾಡ್ಕೋತ ಹೋಗು, ಅಟ್ಲೀಸ್ಟ್ ನಿನಗೆ ನೆನಪಾದ್ರೂ ಮುಂದೆ ವೀಡಿಯೋಸ್ ನೋಡಿದ್ರೆ ಅದ್ರದ್ದೊಂದು ಮೆಮೊರೀಸ್ ಆದರೂ ಇರುತ್ತೆ, ಮಾಡು, ಅದಕ್ಕೆ ಯಾಕೆ ಹೆಸಿಟೇಟ್ ಮಾಡ್ಕೋತೀಯ, ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತಂತೇಳಿ ಇನ್ನೂ ಉಲ್ಟಾ ನನಗೆ ಹೇಳಿ ತಾನೂ ಬರ್ತಾಳೆ ವೀಡಿಯೋಸ್ದಲ್ಲಿ. ಒಟ್ಟೆ ಏನಾದರೂ ಮಾಡು, ಬ್ಯುಸಿ ಇರು ಲೈಫಲ್ಲಿ ಅಂತ ಹೇಳ್ತಾಳೆ. ನಾವು ನಾವು ಆ್ಯಕ್ಚುಲಿ ನಾಲ್ಕು ಜನ ಇದ್ದೀವಲ್ಲ, ನನ್ನ ನಾನು ಫಸ್ಟು, ನನ್ನ ತಮ್ಮ ಇದ್ದಾನೆ, ಅವನಿರೋದು ಗುಲ್ಬರ್ಗದಲ್ಲಿ, ಇನ್ನೂ ಇಬ್ಬರು ಟ್ವಿನ್ಸ್ ಇದ್ದಾರೆ. ನಾಲ್ಕು ಜನ ನಾವು ಏನೋ ಮೊದಲಿಂದ ಕೆಲಸ ಮಾಡ್ಕೋತೇ ಬಂದಿದ್ದೀವಿ. ಈಗಾದ್ರೂ ಕೆಲಸ ಮಾಡೇ ಮಾಡ್ತೀವಿ. ಇನ್ ಕೇಸ್ ಕೆಲಸ ಮಾಡೋದು ಬಿಟ್ರು ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಾನೇ ಇರಬೇಕಲ್ಲ ಮನೆಯಲ್ಲೇ. ಈಗ ವರ್ಕ್ ಫ್ರಮ್ ಇದೆ, ಯಾವಾಗಾದರೂ ಒಂದು ಸತಿ ಆಫೀಸ್ಗೆ ಹೋಗೋದಿರುತ್ತೆ ಅಂತಂದ್ರೂ ಮನೇಲಿ ಹೋಲ್ ಡೇ ಕೆಲಸ ಇರಲಾರ್ದಾಗ ಅಟ್ಲೀಸ್ಟ್ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡೇಬೇಕಲ್ಲ. ಸೊ ಏನಾದರೂ ಕಲಿಬೇಕು, ಮಾಡಬೇಕು ಅಂತ ತುಂಬ ಹೇಳ್ತಾಳೆ. ಅವಳಷ್ಟು ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅಂತಾದರೂ ಮಾಡ್ತೀನಿ. ಆಮೇಲೆ ಈಗಿನ ಏನೋ ಹಳ್ಳಿ ಜನ ಅಂತ ಇದಂತಲ್ಲ, ಅವರು ಆ್ಯಕ್ಚುಲಿ ಓದ್ಲಾರ್ದವರೇ ಏನು ಮಾಡ್ತಾ ಇದ್ದಾರೆ ಅಂದರೆ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿ ಮಾ ನೀಟಾಗಿ ಎಡಿಟಿಂಗ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಇನ್ನು ನನಗಷ್ಟು ಬರೋಂಗಿಲ್ಲ. ಅಂಥವರೇ ಎಲ್ಲರೂ ಕಲ್ತಿದ್ದಾರೆ. ಅಟ್ಲೀಸ್ಟ್ ನಮಗೇನು ಎಜುಕೇಟೆಡ್ ಆಗಿ ಒಂದು ಇದೇ ಒಂದು ಪ್ಲ್ಯಾಟ್ಫಾರ್ಮ್ ಅಂತಲ್ಲ, ಬಟ್ ಇದಂತೂ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಈಗ ವ್ಲಾಗ್ ಮಾಡೋದು ಅದೆಲ್ಲ. ನಾನು ಒಂದೆರಡು ಪೇಜಸ್ನ ಲಿಂಕ್ ಶೇರ್ ಮಾಡ್ತೀನಿ ಮುಂದೆ, ಯಾರನ್ನ ನಾ ಇನ್ಸ್ಪೈರ್ ಆಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಂತ. ಅವರು ನಮ್ಮ ಉತ್ತರ ಕರ್ನಾಟಕದವರೇ, ಒಂದು ಹಳ್ಳಿಯಲ್ಲಿ ಇರ್ತಾರೆ. ಒಂದು ಇನ್ನೂ ಒಂದೇನೆಂದರೆ ಒಬ್ಬ ಅಜ್ಜಿ ತಾತ ಏನೋ ಹೊಲದಲ್ಲಿ ಅಡುಗೆ ಮಾಡಿಕೊಂಡು ಅವರು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ. ಇವೆರಡೂ ಪೇಜಸ್ನ ತುಂಬ ರೆಫರ್ ಮಾಡ್ತೀನಿ.
ಸೊ ಇದೆಲ್ಲ ಮನೆಯಲ್ಲೇ ಕೂತ್ಕೊಂಡು ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ನಮಗೆ, ಈ ಯೂಸ್ ಮಾಡ್ಕೋಬೇಕು ಅಟ್ಲೀಸ್ಟ್ ಸ್ವಲ್ಪ ಆದರೂ. ಅದು ನನಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತಂತ, ನಮ್ಮ ಕೈಲ ಆದಷ್ಟು ಟ್ರೈ ಮಾಡ್ಬೋದಲ್ಲ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೀವು ಮೋಸ್ಟ್ಲಿ ಲಾಸ್ಟ್ ವೀಡಿಯೋದಲ್ಲೂ ನಾನು ಹೇಳಿದ್ದೆ ನಾನು ಡಯಟಿಂಗ್ ಮಾಡ್ತಾಯಿದ್ದೀನಿ ಅಂತ. ಸೊ ನಾನು ರೈಸ್ ಬಿಟ್ಬಿಟ್ಟಿದ್ದೀನಿ ಆಲ್ಮೋಸ್ಟ್, ಅಂದ್ರೇನು ಓನ್ಲಿ ಒನ್ ಕಪ್ ಅಷ್ಟೇ ತಿಂತಾಯಿದ್ದೀನಿ. ಏನೋ ಫಾಲೋ ಮಾಡೋಣ, ಒನ್ ಟೂ ಮಂತ್ಸ್ ಆದರೂ ನೋಡೋಣ ಎಷ್ಟು ವೆಯ್ಟ್ ಡಿಕ್ರೀಸ್ ಆಗುತ್ತೆ ಅಂತ. ಟ್ರೈ ಅಂತೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂತೂ ಬರೀ ಜೋಳದ ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ ಅದೆಲ್ಲ ತಿಂತಾಯಿದ್ದೀನಿ. ಇಲ್ಲ ನೈಟ್ ರೈಸ್ ತಿಂದರೆ ಬೆಳಗ್ಗೆ ತಿನ್ನಲ್ಲ, ಬೆಳಗ್ಗೆ ತಿಂದರೆ ನೈಟ್ ರೈಸ್ ತಿನ್ನೋಕೆ ಹೋಗಲ್ಲ. ಆದಷ್ಟು ಟ್ರೈ ಮಾಡಿ ವೇಟ್ ರೆಡ್ಯೂಸ್ ಮಾಡೋಣ ಅಂತ. ಇದು ನೋಡಿ ನಮ್ಮಮ್ಮ ಮಾಡಿರೋದು ಭರಡ ಪಲ್ಯ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ. ಭರಡ ಅಂತ ಸಿಗುತ್ತೆ, ಅಂದರೆ ಕಡಲೆ ಹಿಟ್ಟು ಸ್ವಲ್ಪ ದಪ್ಪ ಇರುತ್ತೆ. ಇದು ನೋಡಿ ಐಟಮ್ಸ್ಗಳು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಇರೋದು ಕಡಲೆ ಹಿಟ್ಟು ಭರಡ, ಅದು ರವಾ, ಎಣ್ಣೆ ಸ್ವಲ್ಪ, ಉಪ್ಪು, ಖಾರ, ಇದಂತೂ ನಾರ್ಮಲ್ ಬೇಕೇ ಬೇಕು. ಇವೆರಡು ಕೂಡಿ ಎಲ್ಲ ಐಟಮ್ಸ್ಗಳು ಕೂಡಿ ಮಾಡಿರೋದೇ ನಮ್ಮ ಅಮ್ಮನ ಕೈಯ ರುಚಿಯ ಭರಡ ಪಲ್ಯ. ನಾವಿಲ್ಲಿ ಆ್ಯಕ್ಚುಲಿ ಒಂದೊಂದು ಸ್ಮಾಲ್ ಕಪ್ ಇಟ್ಟಿರೋದು, ಬಟ್ ಅದಾದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೀವಿ. ನಿಮಗೆ ಮೆಜರ್ಮೆಂಟಿಗೆ ಗೊತ್ತಾಗಲಿ ಅಂತ ಇಷ್ಟಿಷ್ಟು ಇಟ್ಟು ಕಪ್ಪಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟು ಒಗ್ಗರಣೆ ಆ್ಯಸ್ ಯೂಶ್ವಲ್ ಸಾಸಿವೆ, ಕರಿಬೇವು ಅದೆಲ್ಲ ಹಾಕ್ಕೊಂಡು ಒಗ್ಗರಣೆ ನೀಟಾಗಿ ಮಾಡ್ಕೋಬೇಕು. ಒಗ್ಗರಣೆ ಮಾಡೋದ್ರಲ್ಲೂ ಟ್ರಿಕ್ ಇದೆ, ಚೆನ್ನಾಗಿ ಸ್ಮೆಲ್ ಬರಬೇಕು. ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಅದು ಸ್ವಲ್ಪ ಮೆತ್ತಗಾಗಬೇಕು. ಇದರಲ್ಲಿ ನೀರು ಹಾಕೇಬೇಕು, ಯಾಕಂದರೆ ತುಂಬ ಈರುಳ್ಳಿ ಇರುತ್ತಲ್ಲ. ನಾನು ಅಲ್ಲಿ ಕಪ್ಪಲ್ಲಿ ಇಟ್ಟಿದ್ನಲ್ಲ ಅದನ್ನೇ ಎಲ್ಲ ಮೆಜರ್ಮೆಂಟ್ ಅದನ್ನು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಸ್ವಲ್ಪ ಬೇಕಾದರೆ ಅದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಆಯಿಲ್ ಹಾಕಬೇಕು. ಇದಕ್ಕೆ ಸ್ವಲ್ಪ ಆಯಿಲ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇದ್ರೇ ರುಚಿ ಆಗೋದು. ನಿಮಗೆ ಆಯಿಲ್ ಕಡಿಮೆ ಬೇಕಿತ್ತಂದರೆ ಕಡಿಮೆ ಹಾಕ್ಕೊಳ್ಳಿ. ಕಡಿಮೆ ಹಾಕ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಏನೋ ರಫ್ ಟೈಪ್ ಬಂದುಬಿಡುತ್ತೆ. ಸೊ ಹಿಂಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ. ನೀರು ಹಾಕ್ಕೊಂಡಿರ್ತೀರಲ್ವ, ಸೊ ಹಿಂಗಾಗಿ ಅದೇನು ರಫ್ ಏನಾಗಲ್ಲ. ನಿಮಗೆ ಆಯಿಲ್ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡಿ. ಇಲ್ಲಿ ಸ್ವಲ್ಪ ಅಮ್ಮ ಸ್ವಲ್ಪ ಜಾಸ್ತಿ ಹಾಕಿ ಹಾಕ್ಕೊಂಡಿದ್ದಾಳೆ.
ಅದೇನು ಮಿಕ್ಸ್ಚರ್ ನಾನು ಪ್ಲೇಟಲ್ಲಿ ಇಟ್ಕೊಂಡಿದ್ನಲ್ಲ, ಆಯಿಲ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಏನೋ ಹಾಕಿಬಿಡ್ಬೇಕು ಈರುಳ್ಳಿಯಲ್ಲಿ. ಹಾಕಿ ಸ್ವಲ್ಪ ಏನೋ ಫೈವ್ ಟೆನ್ ಮಿನಿಟ್ಸ್ ಅದು ನೀರೆಲ್ಲ ಹೋಗಿಬಿಡಬೇಕು. ಸ್ವಲ್ಪ ಏನೋ ಸ್ಟಿಫಾಗಿ ಡ್ರೈ ಥರ ಆದ್ರೇ ಸ್ವಲ್ಪ ರುಚಿ ಬರುತ್ತೆ. ಜೋಳದ ರೊಟ್ಟಿಗಂತೂ ತುಂಬ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಇದು ನನ್ನ ಫೇವ್ರೆಟ್ ಪಲ್ಯ. ನನಗಷ್ಟು ಮಾಡ್ತೀನಿ ಅಂದ್ರೆ ಈ ಅಮ್ಮನಷ್ಟು ಅಷ್ಟು ರುಚಿ ಮಾಡೋಕ್ಕಾಗಲ್ಲ. ಸೊ ಹಿಂಗಾಗಿ ಅವಳು ಬಂದಾಗ ಒಮ್ಮೆ ಇದು ಮಾಡಿಸ್ಕೊಂಡಿರ್ತೀನಿ ನಾನು ಭರಡ ಪಲ್ಯ. ಆಮೇಲೆ ಅದ್ರ ಹಿಟ್ಟೂ ಇಲ್ಲಿ ಬೆಂಗಳೂರು ಸೈಡಲ್ಲಿ ಸಿಗಲ್ಲ, ಅದು ಗುಲ್ಬರ್ಗ ಕಡೆನೇ ನಮ್ಮೂರ ಕಡೆನೇ ಸ್ವಲ್ಪ ಸಿಗೋದು. ಅವಳು ತಂದಿಟ್ಕೊಂಡಿರ್ತಾಳೆ, ಮನೆಯಲ್ಲೂ ಮಾಡ್ತಾರೆ, ಬಟ್ ಅಂದರೆ ಅಷ್ಟು ಸ್ಮೂತ್ ಇದರಷ್ಟು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಪಲ್ಯ, ಸಖತ್ತಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಹೇಳಿ. ನೀವು ಒಂದ್ಸತಿ ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಹೇಳಿ. ಎಲ್ಲರಿಗೂ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ, thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಣ್ಣ ಸಣ್ಣ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ. Thank you once again. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.